ನಮಸ್ಕಾರ ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾರೋ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಮುದ್ದು ಮುದ್ದಾಗಿ ಮಾತಾಡೋ ಗಿಣಿ ಬಗ್ಗೆ ಕವನ ಬರೆದಿದ್ದೀನಿ, ಓದ್ತೀನಿ ಕೇಳಿ. ಗಿಣಿ. ಗಿಣಿಯೇ, ಹಸಿರು ಬಣ್ಣದ ಅರಗಿಣಿಯೇ, ನೀನೊಂದು ಪ್ರಕೃತಿಯ ಅದ್ಭುತ ಮಾಯೆ. ಅತ್ತ ಇತ್ತ ಸುತ್ತಲೂ ಹಾರುವೆ, ಹಸಿರು ಎಲೆಗಳ ನಡುವೆ ಕೂರುವೆ, ಶಾಸ್ತ್ರವ ಹೇಳುವೆ ನೀನು, ಹಿಂದಿನ ರಾಜರಾಣಿಯರ ರಾಯಭಾರಿ ನೀನು, ಪ್ರೇಮಿಗಳ ಮಿಲನಕ್ಕೆ ಕಾರಣ ನೀನು, ಬಂಧನದ ಪಂಜರದಲ್ಲೂ ಇರುವೆ ನೀನು, ಸ್ವತಂತ್ರವಾಗಿ ಹಾರು ನೀನು, ಬೆಟ್ಟಗುಡ್ಡದಲ್ಲೂ ಇರುವೆ ನೀನು, ರಾಮ ರಾಮ ಎನ್ನುವೆ ನೀನು, ನನಗೆ ಮುದ್ದಿನ ಮಾತನ್ನು ಕಲಿಸು ನೀನು, ಕಾನನದಲ್ಲೂ ಕಾಣುವೆ ನೀನು, ಸೊಗಸಾಗಿ ಗೂಡನ್ನು ಕಟ್ಟುವೆ ನೀನು, ನಮ್ಮ ಬೀದಿಗೂ ಬರುವೆಯ ನೀನು, ನಾ ಕೊಟ್ಟ ತಿನಿಸನ್ನು ತಿನಿಸುವೆಯ ನೀನು.